ನೋಡಿ ಸ್ನೇಹಿತರೆ, ಇದು KC general hospital ಎದುರುಗಡೆ ಇರೋ ಗ್ರೌಂಡ್ ಹತ್ರ ಇರೋ ಒಂದು ಮನೆ. ಅಯ್ಯೋ ಭಗವಂತ ಸಂಚಿಕೆ ಒಂದರಲ್ಲಿ ಒಂದು ವಿಡಿಯೋ ಮಾಡಿದ್ದೆ.
ಕರುನಾಡಿನ ನನ್ನ ಆತ್ಮೀಯ ಸ್ನೇಹಜೀವಿಗಳೆಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಮಲ್ಲೇಶ್ವರ KC general hospital ಎದುರುಗಡೆ ಇರೋ ಗ್ರೌಂಡ್ ಹಿಂಭಾಗದಲ್ಲಿ ಒಂದು ಮನೆ ಇದೆ. ಆ ಮನೆ ಕಾಂಪೌಂಡ್ ಮೇಲೆ ಹಾಕಿರೋದು ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ, ರಾಧಾಕೃಷ್ಣ, ಸಾಯಿಬಾಬಾ, ಬ್ರಹ್ಮದೇವ, ಆಂಜನೇಯ ಸ್ವಾಮಿ, ಎಂತೆಂಥ ದೇವರ ಫೋಟೋ ತಂದು ಇವ್ರ ಮನೆ ಕಾಂಪೌಂಡ್ ಕಾಯಕ್ಕೋಸ್ಕರ ಭಗವಂತನ ಫೋಟೋ ಬಳಸಿ ಎಂತ ಭಕ್ತಿನ ಮೆರೀತಾ ಇದ್ದಾರೆ.
ಆ ಮನೆ ಕಾಂಪೌಂಡ್ ಮೇಲೆ ಫೋಟೋ ಹಾಕಿದ್ದಾರೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ಆ ಫೋಟೋಸ್ ಎಲ್ಲ ತೆಗೆದಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಹಾಕಿದ ಫೋಟೋಸ್ ಎಲ್ಲ ತೆಗೆದಿದ್ದಾರೆ. ತುಂಬ ಸಂತೋಷ ಆಯಿತು. ರಾಧಾಕೃಷ್ಣನ ಫೋಟೋ ಎಲ್ಲ ಹಾಕಿದ್ರು ಇಲ್ಲಿ. ಸ್ನೇಹಿತರೆ, ನಾನು ವಿಡಿಯೋ ಮಾಡಿದ್ರಿಂದ ಅವರೇನು ಫೋಟೋಸ್ ತೆಗ್ದಿದ್ದಾರೆ ಅಂತ ಹೇಳ್ತಿಲ್ಲ, ಅವ್ರಿಗೇನು ಅನ್ನಿಸ್ತೋ ತೆಗ್ದಿದ್ದಾರೆ ಒಟ್ಟಾರೆ. ನೋಡಿ, ಎಂತೆಂಥ ಜಾಗದಲ್ಲೆಲ್ಲ ಫೋಟೋ ಹಾಕಿದ್ರು. ನೋಡಿ, ಇಷ್ಟೊಂದು ಗಲೀಜಿದ್ರೆ ಇನ್ನೇನು ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಈ ಬೆಂಗಳೂರಲ್ಲಿರೋ BBMP ಪಾರ್ಕ್ಗಳು, ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು, ದೊಡ್ಡ ದೊಡ್ಡ ಬಂಗ್ಲೆಗಳ ಕಾಂಪೌಂಡ್ ಮೇಲೆ ದೇವ್ರ ಫೋಟೋ ಹಾಕಿರ್ತಾರೆ ಸ್ನೇಹಿತರೆ. ಅದಕ್ಕೆ ಕಾರಣ ದೇವ್ರ ಮೇಲಿರೋ ಭಕ್ತಿ ಅಲ್ಲ, ಕಾಂಪೌಂಡ್ ಮೇಲಿರೋ ಕಾಳಜಿ. ಯಾರುವೇ ಕಾಂಪೌಂಡ್ ರಕ್ಷಣೆಗಾಗಿ ದೇವ್ರ ಫೋಟೋ ಹಾಕಿ ದೇವ್ರನ್ನ ಕಾಂಪೌಂಡ್ ಕಾಯಕ್ ಹಾಕಿದ್ದಾರೆ ಸ್ನೇಹಿತರೆ. ಗಾಂಧಿನಗರದ 3ನೇ ಕ್ರಾಸಲ್ಲಿ ಬೆಂಗಳೂರು ಒಂದು ಕೇಂದ್ರ ಇದೆಯಲ್ಲ, ಅದರ ಪಕ್ಕದಲ್ಲಿರೋ ಪಾರ್ಕ್ ಕಾಂಪೌಂಡ್ ಮೇಲಿನ ದೇವ್ರ ಫೋಟೋಸು.
ಈ ಥರ ಮೆಸ್ ಹಾಕಿದ್ದಾರೆ ಒಳಗಡೆ ಹೋಗ್ದಂಗೆ, ಅದರ ಫೋಟೋಸ್ ಮಾತ್ರ ತೆಗ್ದಿಲ್ಲ. ಅಲ್ಲಿ ಯಾರೋ ಹೋಗ್ದಂಗೆ ಮೆಸ್ ಹಾಕಿದ್ದಾರೆ, ದೇವ್ರ ಫೋಟೋಸ್ ಮಾತ್ರ ತೆಗ್ದಿಲ್ಲ. ಸ್ನೇಹಿತರೆ, ಇಲ್ಲಿ CC camera ಎಲ್ಲ ಹಾಕಿದ್ದಾರೆ. ಇಷ್ಟಿಷ್ಟೊಂದು ಗಲೀಜಿದ್ರೆ ಇನ್ನೇನು ಮಾಡ್ತಾರೆ ಗಲೀಜು ಮಾಡಿದೆ. ಹಾಳು ಬಿದ್ದಿರೋ ಕಾಂಪೌಂಡ್ ಕಾಯೋಕ್ಕೆ ದೇವ್ರ ಫೋಟೋಸ್ ಹಾಕ್ಬೇಕಾ? ಇಸ್ಕಾನ್ ಪ್ರಜ್ಞಾ ಸಂಘದವ್ರನ್ನ ಏನು ಸರ್ ಇದು ಚಪ್ಪಲಿ ಬಿಡೋ ಜಾಗದಲ್ಲೆಲ್ಲ ದೇವ್ರ ಫೋಟೋ ಹಾಕಿದಾರೆ ಅಂತ ಕೇಳಿದ್ದಕ್ಕೆ, ಇಲ್ಲ ಇದನ್ನು ತೆಗಿತೀವಿ, ತೆಗೆಸ್ತೀವಿ, ಇದೆಲ್ಲ ರೆಡಿ ಮಾಡಿಸ್ಬೇಕು, ಖಂಡಿತ ತೆಗೆಸ್ತೀವಿ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ತೆಗ್ದಿದ್ದಾರೆ ಸ್ನೇಹಿತರೆ, ಇಲ್ಲೆಲ್ಲ ಫೋಟೋಸ್ ಇದ್ದು ನೋಡಿ. ಇದನ್ನೆಲ್ಲ ರೆಡಿ ಮಾಡಿ ತೆಗಿತೀವಿ ಸರ್, ಫೋಟೋಸ್ ಎಲ್ಲ ಹಾಕ್ಬಾರ್ದಿತ್ತು ಹಾಕ್ಬಿಟ್ಟಿದ್ದಾರೆ, ತೆಗಿಸ್ತೀವಿ ಬಿಡಿ ಅಂತ ಹೇಳ್ತಾವ್ರೆ. ಇನ್ನು ಇದು ನೋಡಿ ಸ್ನೇಹಿತರೆ, ಇದು ಇಂದಿರಾನಗರ ESI hospital ಹಿಂಭಾಗದ ಕಾಂಪೌಂಡು. ಈ ಕಾಂಪೌಂಡ್ ಹತ್ರ ಪ್ಲಾಸ್ಟಿಕ್ ಐಟಮು ಅದು ಇದು ಹಾಕಿ ಬೆಂಕಿ ಹಾಕಿ ಸುಟ್ಟು ಫೋಟೋಸು ಅಲ್ಲಿ ಹಾಕಿರೋ ಅಂಥ ದೇವ್ರ ಫೋಟೋ ಎಲ್ಲ ಕಪ್ಪಗೆ ಕರಕಲಾಗೋಗಿದೆ.